ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ನಾನು ಮತ್ತು ರಘು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಯಾವ ದೇವಸ್ಥಾನ ಏನು ಅಂತ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಹೊಸಬ್ರು ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅಟ್ ಪ್ರೆಸೆಂಟ್ ನಾವು ಇವಾಗ ಮಾರತಳ್ಳಿ ಬ್ರಿಡ್ಜಲ್ಲಿ ಇದ್ದೀವಿ, ಟ್ರಾಫಿಕಲ್ಲಿ ಸಿಕ್ಕಾಕೊಂಡಿದ್ದೀವಿ. ಸೊ ಇಲ್ಲಿ ರಘು ಇದ್ದಾನೆ. ರಘು, ಎಲ್ಲಿ ಹೋಗ್ತಿರೋದು ನಾವು?
ಮಾರತಳ್ಳಿಗೆ.
ಇದೇ ಮಾರತಳ್ಳಿ ಕಣ.
ಇನ್ನೂ ಬಂದಿಲ್ಲ.
ಫೈನಲ್ ಡೆಸ್ಟಿನೇಷನ್ ಎಲ್ಲಿ ಹೋಗ್ತಿರೋದು?
ಅಯ್ಯೋ, ಏನೋ ದೇವಸ್ಥಾನ ಹೆಸರು ಮರ್ತೋಗ್ಬಿಟ್ಟೆ.
ಆ್ಯಕ್ಚುಲಿ ರಘು ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ನಾವು ಹೋಗ್ತಿರೋದು ಒಂದು ಟೆಂಪಲು ಬಂಡೆ ಮಾಕಳಮ್ಮ ಅಂತ, ಸ್ಯಾಟಲೈಟ್ ಹತ್ರ ಇರೋದು. ಸೊ ಹೊರಟಿದ್ದೀವಿ ಆಲ್ರೆಡಿ. ಇವಾಗ ಫುಲ್ಲು ಟ್ರಾಫಿಕ್ಕು, ಹಂಗೆ ಮಳೆ ಬರ್ತಾಯಿದೆ. ಸೊ ನನಗೂ ರಘು ತಲೆಯಲ್ಲಿ ಇಬ್ಬರಲ್ಲಿ ಓಡ್ತಾ ಇರೋದು ಏನು ಗೊತ್ತಾ, ಇವತ್ತು night R C B match ಐತೆ, ಮ್ಯಾಚ್ ಆಡಿಸ್ತಾರಾ ಇಲ್ಲ ಮಳೆ ಬಂದು ನಿಂತೋಗುತ್ತಾ ಅಂತ ಅದ್ರ ಬಗ್ಗೆನೇ ಡಿಸ್ಕಷನ್ ನಡೀತಾ ಇದೆ. ಸೊ ನಿಮ್ಮ ಒಪಿನಿಯನ್ ಹೇಳಿ, ಇವತ್ತು ಮ್ಯಾಚ್ ನಡೆಯುತ್ತಾ ನಡೆಯಲ್ವಾ, ಯಾರು ಗೆಲ್ತಾರೆ ಏನು ಎತ್ತ ಅಂತ. ಇವಾಗ ನಾವು ಎಚ್ ಎಲ್ ಮೇನ್ ರೋಡಲ್ಲಿದ್ದೀವಿ, ಓಲ್ಡ್ ಏರ್ಪೋರ್ಟ್ ರೋಡು. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಸೆಂಟ್ರಲ್ ರೋಡು, ಸುತ್ತ ಮರ. ಬೆಂಗಳೂರಲ್ಲಿ ಈ ಥರ ಪ್ಲೇಸ್ ಇನ್ನೊಂದಿಲ್ಲ ಏನು ರಘು?
ಹೌದು, ಪಕ್ಕ.
ಪಕ್ಕ ತಾನೇ? ಅದು ಇನ್ನೂ ಲಾಂಗ್ ಸ್ಟ್ರೆಚ್ ಇದೆ, ನಾನು ಅರ್ಧಕ್ಕೆ ಮಾತ್ರ ಶೂಟ್ ಮಾಡ್ತಾಯಿದ್ದೀನಿ. ಈ ಥರ ಒಂದು ವಾತಾವರಣ ಬೆಂಗಳೂರಲ್ಲಿ ನಮ್ಮ ಎಚ್ ಎಲ್ ಅಲ್ಲೇ ಇರೋದು. ಅಷ್ಟು ಚೆನ್ನಾಗಿ ಮರಗಳನ್ನೆಲ್ಲ ಹಾಕಿ ಸೂಪರಾಗಿ ಕ್ರಿಯೇಟ್ ಮಾಡಿದ್ದಾರೆ. ಆವಾಗ ಹಾಕಿರೋದು ಇವಾಗ ಎಷ್ಟೋ ಜನಕ್ಕೆ ಉಪಯೋಗ ಆಗ್ತಾಯಿದೆ. ಸೂಪರ್ ಗಾಯ್ಸ್. ಈ ಸ್ಪಾಟ್ ನೋಡ್ತಾ ಇದ್ದೀರಲ್ಲ, ಇದು ಒಂದು ಕಾರ್ಪೊರೇಷನ್ ಸರ್ಕಲ್ ಫ್ಲೈಓವರು. ಇಲ್ಲೇ ಯೂಟರ್ನ್ ಮೂವಿ ಇದೆಯಲ್ಲ, ಅದೆಲ್ಲ ಇಲ್ಲೇ ಶೂಟ್ ಮಾಡಿರೋದು. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ರಘು ಕೊಡ್ತಾನೆ.
ನಮಗೆ ನಾರ್ಮಲ್ ಇಲ್ಲಿ ಇರ್ತಾನಲ್ಲ ಆತನ ಮಾತನ್ನ ತಿಕ್ಲೊಂದು ಬರ್ಕೊಂತ ಇರ್ತಾನ ನಂಬರು.
ಏನು ಮಚ್ಚ ಹೇಳ್ತಾ ಇದ್ದೆ? ನಾನು ಫಿಲಮ್ ನೋಡಿಲ್ಲ. ಹೌದಾ?
ಯೂಟರ್ನಲ್ಲಿ ಮಾಡೋದು ನೋಡಿ, ಇಲ್ಲೇ ಮುಂದೆ ಬರ್ದುಕೊಳೋದು ಇಲ್ಲಿ.
ಹೌದಾ? ನಾವು ಸಿನಿಮಾ ನೋಡಿಲ್ಲ, ಅದಕ್ಕೆ ಅಷ್ಟು ಐಡಿಯಾ ಇಲ್ಲ. ಸೊ ಇದೆಲ್ಲ ಇಲ್ಲೇ ಐತೆ ತೆಗ್ದಿರೋದು. ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ತೆಗ್ದಿದ್ದಾರೆ, ಬಟ್ ನಾವು ನೋಡಿಲ್ಲ ಅಷ್ಟೇ.
ಡಬಲ್ ಫ್ಲೇವರ್ ಅನ್ನೋ ಅಂತಾರಲ್ಲ,
ವೆದರ್ ಸಖತ್ತಾಗೈತಲ್ಲ ಇವತ್ತು,
ಸೂಪರಾಗೈತೆ.
ಸಖತ್ ವೆದರು. ನೋಡೋಣ ಏನಾಗುತ್ತೆ ಅಂತ ಇವತ್ತು. ಎಷ್ಟೋ ಜನಗಳ ಅಭಿಮಾನಿಗಳು ಬೆಂಗಳೂರಲ್ಲಿ.
ಹಾಂ ಮತ್ತೆ ನೋಡಿ ಇಲ್ಲಿ ಇಲ್ಲಿ ಕರೆಕ್ಟಾಗಿ ಇಲ್ಲಿ ಇಲ್ಲಿ ಇಲ್ಲೇ ನೋಡೋ ಬಾತ್ನಿರ್ತಾನಲ್ಲ, ಬರ್ಕೊಂತಾ ಇರ್ತಾನ ನಂಬರ್ಗಳು, ಯಾವ ಗಾಡಿ ಬರುತ್ತೆ, ಯೂಟರ್ನ್ ಯಾರು ಮಾಡಿದ್ರಿಲ್ಲ ಅಂತ.
ಏನು ಹೇಳು? ಇಲ್ಲ.
ಅವ್ರು ಅವತ್ತು ನೈಟ್ ಅವ್ರು ಹೋಗ್ತಾನೆ ನೋಡಿ, ಇಲ್ಲಿ ಕೂತಿರ್ತಾನೆ.
ಓಕೆ ಓಕೆ. ಹಾಂ
ಇಲ್ಲಿ ಯೂಟರ್ನ್ ಮಾಡೋದು, ಇಲ್ಲಿ ಇಲ್ಲಿ ಯೂಟರ್ನ್ ಯಾರು ಮಾಡಿಬಿಡ್ತಾರೋ ರಾಂಗ್ ಯೂಟರ್ನ್ ಇಲ್ಲಿ ಮಾಡಬಾರ್ದು.
ಹಾಂ, ಇಲ್ಲಿ ಮಾಡ್ದವ್ರನ್ನೆಲ್ಲ ಸಾಯಿಸೋದಾ?
ಅವ್ರ ಅವ್ರ ಮೈಗೆ ಹೋಗ್ತಾರೆ. ಹ್ಞೂ, ಹೀರೋ ಇಲ್ಲ ನಮ್ಮನ್ನು ಕಾಸು ಕೊಟ್ಟು ಇಕ್ಕಿರ್ತಾರೆ.
ಓಕೆ ಓಕೆ. ನಾನು ಸಿನಿಮಾ ನೋಡಿಲ್ಲ ಮಚ್ಚ, ನೋಡಿದವ್ರಿಗೆ ಐಡಿಯಾ ಬರುತ್ತೆ.
ಗೊತ್ತಾಗ ನೋಡು.
ಓಕೆ ಗಾಯ್ಸ್, ಈಗ ಆಲ್ಮೋಸ್ಟ್ ಅಲ್ಲಿ ಟೈಮ್ ಎರಡು ಹತ್ತಾಗೋಯ್ತು. ನಮ್ಮ ಫ್ರೆಂಡ್ಸು ಇಬ್ಬರು ಬರ್ತಾ ಇದ್ದಾರೆ ಟೆಂಪಲ್ಗೆ, ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ. ಓಕೆ, ನಾನು ಆವಾಗಲಿಂದ ಫೋನ್ ಮೇಲೆ ಫೋನ್ ಮಾಡ್ತಾ ಇರೋ, ನಾನು ಐದು ನಿಮಿಷ ಹತ್ತು ನಿಮಿಷ ಅಂತ ಹೇಳ್ತಾನೆ ಇದ್ದೀನಿ. ಅಂದರೆ ಟ್ರಾಫಿಕ್ ಸಿಕ್ಕಾಪಟ್ಟಿದೆ ಅದಕ್ಕೋಸ್ಕರ. ಸೊ ಅವ್ರನ್ನೂ ನಿಮಗೆ ಪರಿಚಯ ಮಾಡ್ತೀನಿ ವ್ಲಾಗಲ್ಲಿ, ಅವರು ಕೂಡ ತೋರಿಸ್ತೀನಿ. ಇನ್ನೊಂದು ಹತ್ತು ನಿಮಿಷ ರೀಚ್ ಆಗ್ತೀವಿ ನಾವು. ಸೊ ಡೈರೆಕ್ಟ್ ಟೆಂಪಲ್ ಹತ್ರ ಹೋಗಿ ನಾನು ನಿಮಗೆ ಸಿಗ್ತೀನಿ. ಓಕೆ ಗಾಯ್ಸ್, ಫೈನಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಎಂಟ್ರೆನ್ಸು. ಸೊ ಈಗ ಒಳಗಡೆ ಹೋಗಬೇಕು. ಇವತ್ತು ಅಷ್ಟು ರಶ್ ಇರಲ್ಲ, ಸಂಡೇ ಸಿಕ್ಕಾಪಟ್ಟೆ ರಶ್ ಇರುತ್ತೆ.
ಓಕೆ ಗೈಸ್, ಫೈನಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬೇಗ ಮುಂಚೆ ಬಂದಿದ್ದೇನಪ್ಪ ಇಲ್ಲಿಗೆ?
ಹ್ಞೂ
ಇಲ್ಲಿ ಐಡಿಯಾ ಐತೆ ಅಲ್ಲಿ ದೇವಸ್ಥಾನ ಐತೆ ಅಂತ?
ಇಲ್ಲ ಇಲ್ಲ, ಇವತ್ತು ಐಡಿಯಾ ತೊಗೊಂಡು ಬಂದಿದ್ದೀನಿ.
ಈ ದೇವಸ್ಥಾನಕ್ಕೆ ರಾಜಕಾರಣಿಗಳು, ಕ್ರೀಡಾಪಟುಗಳು, ಸಿನಿಮಾದವರು ಪ್ರತಿಯೊಬ್ಬರು ಬಂದವ್ರೆ.
ಹಾಂ,
ಯಾರ್ಯಾರು ಬಂದವ್ರೆ ಎಲ್ಲ ಅಲ್ಲಿ ಫೋಟೋಗಳು ಹಾಕೋರೆ. ಬಾ, ನಿಂಗೆ ತೋರಿಸ್ತೀನಿ.
ನಮ್ದು ಹಾಕ್ತಾರೆ ಮಚ್ಚ, ನಾವು ಹಾಕ್ಸೋಣ ಒಂದು
ನಾನೇನೋ ಸಾಧನೆ ಮಾಡಿದರೆ ಅದು ಬಂದಿದ್ರೆ ಇಂಥವ್ರು ಬಂದವರಪ್ಪ ಅಂತ ಹಾಕ್ತಾರೆ.
ಮಚ್ಚ. ಆದರೆ ಆರ್ ಸಿ ಬಿ ನನ್ನ ಪ್ಲೇಫ್ಗೆ ಹೋದರೆ ನಾವು ಬಂದು ಹಾಕೋಣ ಮಚ್ಚ, ಪಕ್ಕ ತಾನೇ?
ಹಾಂ, ಆರ್ ಸಿ ಬಿ ಅವ್ರನ್ನೆಲ್ಲ ಇಲ್ಲಿ ಕರ್ಸೋಣ. ಹಾಂ
ವಿಡಿಯೋ ತೋರ್ಸೋಣ ಅವ್ರಿಗೆ ಹೋಗಿ, ನಮ್ಮಿಂದನೇ ಹೋಗಿರೋದು, ಬರಲಿ ಬರ್ಬೇಕು
ಹೌದು, ಅರ್ಧ ಆರ್ ಸಿ ಬಿಗೋಸ್ಕರ ಬಂದಿದ್ದೀವಿ ನಾವಿಲ್ಲಿ.
ಪಕ್ಕ ಪಕ್ಕ.
ನೋಡೋಣ ಏನಾಗುತ್ತೆ ಅಂತ. ಇಲ್ಲಿ ನಮ್ಮ ಫ್ರೆಂಡ್ ಇದ್ದಾರೆ ಸ್ಫಟಿಕ ಅಂತ. ಫಸ್ಟ್ ಟೈಮ್ ಬ್ಲಾಗಲ್ಲಿ ಯೂಟ್ಯೂಬಲ್ಲಿ ಕಾಣಿಸ್ಕೋತಾರೆ ತಾನೆ. ಆ್ಯಂಡ್ ಇವ್ರಿಗೂ ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಸಿಕ್ಕಾಪಟ್ಟೆ ಆಸೆ. ಸದ್ಯದಲ್ಲೇ ಸ್ಟಾರ್ಟ್ ಮಾಡ್ತಾರಂತೆ, ಸಪೋರ್ಟ್ ಮಾಡಿ. ಚಾನಲ್ ಹೆಸರೆಲ್ಲ ಹೇಳ್ತಾರೆ ಅವರು, ಸ್ಟಾರ್ಟ್ ಮಾಡಿ. ಓಕೆನಾ? All the best. <laughs> ನಾಚಿಕೆ. ಆ್ಯಂಡ್ ಇಲ್ಲಿ ನಮ್ಮ ಫ್ರೆಂಡ್ ಸುಮಂತ್ ಅವರಿದ್ದಾರೆ.
Hello, hi hi.
Hi bro, First time ಬರ್ತಾರೆ ಟೆಂಪಲ್ ನೀವು?
ನಿಮ್ಮ ವ್ಲಾಗ್ಸ್ ಎಲ್ಲ ಮುಂಚೆ ನೋಡ್ತಾ ಇದ್ದೆ, ಇವಾಗ ಡೈರೆಕ್ಟಾಗಿ ಮೀಟ್ ನೋಡ್ತಾ ಇದ್ದೀನಿ first time.
ಹಾಂ,
All the best.
thank you thank you bro. ಹಾಗೆ ಕಂಟಿನ್ಯೂ ಮಾಡೋಣ ಬ್ಲಾಗಲ್ಲಿ, ಹಂಗೆ ಜಾಯ್ನ್ ಆಗಿ, ಓಕೆನಾ? ಮೊಬೈಲ್ ಕಿತ್ತು ಒಳಗಿಳ್ಗೆ ಹಾಕ್ಬಿಟ್ಟಾರಪ್ಪ ಗೈಸ್. ದೇವಸ್ಥಾನ ಇದೆ ನೋಡ್ಕೊಳ್ಳಿ. ಒಳಗಡೆ ಒಳಗಡೆ ಎಲ್ಲ ಶೂಟ್ ಮಾಡೋಕ್ಕಾಗಲ್ಲ, ಜಸ್ಟ್ ಆಚೆ ಮಾತ್ರ ತೋರಿಸ್ತಾ ಇದ್ದೀನಿ.
ಹಾಯ್, ಎಲ್ಲೋ ಏನು ನಮ್ಮ ಏರಿಯಾ ಸೈಡ್ ಬಂದ್ಬಿಟ್ಟಿದ್ಯಾ?
ಏನು ಸಮಾಚಾರ? ಕಾಲೇಜ್ ದೇವ್ರು ನೋಡೋಕೆ ನಾವು ಆವಾಗ ಬರ್ತಾ ಇರ್ತೀನಿ,
ಬಾರ ಹಂಗಂದ್ರೆ ನಮ್ಮ ಮನೆಗೆ ಹಂಗೆ.
ಬರ್ತೀನಿ. ಕಾಲೇಜ್ ಮುಗೀತಾ? ಗೈಸ್ ಸರಿ, ನಿಮಗೆ ನೋಡಿರ್ತೀರಲ್ಲ, ಫಸ್ಟ್ ಟೈಮ್ ನನ್ನ ಬ್ಲಾಗಲ್ಲಿ ಬರ್ತಾ ಇರೋದಲ್ಲ, ಅದ್ರಲ್ಲಿ ಬಂದಿದ್ದೆ, ನನ್ನ ಬ್ಲಾಗಲ್ಲಿ ಬರ್ತಲ್ಲ.
ಇಲ್ಲ ಇಲ್ಲ, ಹಾಂ, ಲಿಖಿತ್ ಶೆಟ್ಟಿ ಇದೆ. ದೀಪಾವಳಿ ಫಸ್ಟ್ ಟೈಮ್.
ಇವರು ನಮ್ಮ ಅತ್ತೆ ಮಗಳು. ಹಿಂಗೆ ಟೆಂಪಲ್ಗೆ ಬರ್ತೀನಿ ಅಂದೆ, ಸೊ ಅದಕ್ಕೆ ಅವಳೋಗಿ ಜಾಯ್ನ್ ಆದ್ಲು. ಬಾ. ದರ್ಶನಕ್ಕೆ ಮುಂಚೆ ಒಂದ್ಸಲಿ ಪರಿಚಯ ಮಾಡಿಸಿದ್ದೆ. ಇವಾಗ ದರ್ಶನ ಆಗಿ ಬೊಟ್ಟೆಲ್ಲ ಇಟ್ಕೊಂಡ್ಬಂದಿದ್ದಾರೆ ಲಕ್ಷಣವಾಗಿ. ಇವಾಗ ಮತ್ತೆ ಪರಿಚಯ ಮಾಡಿಸ್ತೀನಿ. ಇವ್ರು ನಮ್ಮ ಫ್ರೆಂಡು ಸ್ಫಟಿಕ ಅಂತ. ನನಗೆ ಇವ್ರು ಪರಿಚಯ ಆಗಿದ್ದು ಶಾಂತಂ ಪಾಪಂ ಶೂಟಿಂಗಲ್ಲಿ.
ಶೂಟಿಂಗ್.
ಸೊ ಅವ್ರೇನೋ ಮಾತಾಡಬೇಕಂತೆ. ಫಸ್ಟ್ ನಿಮಗೆ welcome and I.
Hello, ನನ್ನ ಹೆಸರು ಸ್ಫಟಿಕ ಅಂತ.
So ಹೇಳಿ. ಹ್ಞೂ
ನಾನು ಹೊಸ ಬ್ಲಾಗ್.
ನೋಡಿ ನೋಡಿ, ಇದನ್ನೆಲ್ಲ ಹಂಗೆ ಹಾಕ್ತೀನಿ, ಹಂಗೆ ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ. ಇದೇ ಹೈಲೈಟು. ಇಷ್ಟೊತ್ತು ಚೆನ್ನಾಗಿ ಇಷ್ಟು ಚೆನ್ನಾಗಿ ಹೇಳಿದಲ್ಲ ಬ್ರೋ.
ಅದೇನೆ ಅದೇನೆ ಕ್ಯಾಮ್ರಾ ಎದುರುಗಡೆ ನೋಡ್ಕೊಂಡು ಮಾತಾಡೋಕೆ ನಾಚಿಕೆ ಮಾಡ್ಕೊಂತೀರಾ?
ಎಷ್ಟು ಸೀರಿಯಲ್ ಮಾಡಿದ್ಯಾ, ಎಪಿಸೋಡ್ಸ್ ಮಾಡಿದ್ಯಾ?
ಅದೇನೆ
ಹಲೋ, ನಮಸ್ತೆ, ನನ್ನ ಹೆಸರು ಸ್ಫಟಿಕ ಅಂತ, ಹೇಮಂತ್ ಬೆಸ್ಟ್
ಹಾಂ
ಬಂತು ಬಂತು ಕಾನ್ಫಿಡೆಂಟ್.
ಫ್ರೆಂಡು.
ಹಾಂ,
ನಾನು ಹೊಸ ಬ್ಲಾಗ್ ಓಪನ್ ಮಾಡ್ತಾ ಇದ್ದೀನಿ. ಅದ ಹೆಸರು ಬಂದು ಸ್ಫಟಿಕ ಬ್ಲಾಗ್ಸ್ ಅಂತ.
ಯೂಟ್ಯೂಬ್ ಚಾನಲ್ಲು. ಓಕೆ,
ಸೊ ಹೇಮಂತ್ ಇನ್ಫಾರ್ಮ್ ಮಾಡ್ತಾನೆ ನಾನು ಓಪನ್ ಮಾಡಾದ್ಮೇಲೆ.
ಹ್ಞೂ ಹ್ಞೂ
ಸೊ ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. Thank you.
thank you.
ಹೇಮಂತಿಗೆ ಇಷ್ಟು ದಿನ ಎಷ್ಟು ಸಪೋರ್ಟ್ ಮಾಡಿದ್ರು ಅದೇ ಥರ ನನಗೂ ಸಪೋರ್ಟ್
ಮಾಡ್ತಾರೆ, ಖಂಡಿತ ಮಾಡ್ತಾರೆ ನಮ್ಮ ಜನ. ಓಕೆನಾ?
ಬೀಟ್ ಹಾಕೋ ಪ್ಲಾನಾ ಅವ್ರನ್ನ?
ಏನು
ಬೀಟ್ ಮಾಡೋ ಪ್ಲಾನ್ ಅಂತ.
ನಿಮ್ಮನ್ನೇ ಬೀಟ್ ಹಾಕೋ ಪ್ಲಾನ್.
ಬೀಟ್ ಮಾಡೋ ಪ್ಲ್ಯಾನಾ?
ಅಯ್ಯೋ, ಅವ್ರನ್ನಷ್ಟು ಬೀಟ್ ಇಷ್ಟು ಬೇಗ ಮಾಡೋಕ್ಕಾಗಲ್ಲ.
ಇಲ್ಲ, ಬೆಳೀಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿ ಬೆಳೀಲಿ, ಖುಷಿನೇ.
ಇನ್ನೇ ಸೈಕಲ್ ಸೈಕಲ್ ಹೊಡಿಬೇಕು.
ಸ್ವಲ್ಪ ಏನೋ ಸ್ಲೋ ಆಗಿ ಆಮೇಲೆ maybe one year two year it will take to grow.
ಸೈಕಲ್ ಹೊಡೆದಾದ್ಮೇಲೆ car.
ಹಂಗೆ ಹೇಳೋಕ್ಕಾಗಲ್ಲ, ನಮ್ಮ ಟ್ಯಾಲೆಂಟು, ನಮ್ಮ ಅದೃಷ್ಟ, ನಮ್ಗೆ ಯಾವ ಥರ ವ್ಯೂವರ್ಸು ಸಪೋರ್ಟ್ ಕೊಡ್ತಾರೆ, ನಿಮ್ಮ ಕಂಟೆಂಟ್ ಯಾವ ಥರ, ನಿಮ್ಮ ವೇ ಆಫ್ ಕಂಟೆಂಟ್ ಹೆಂಗೆ ಇಷ್ಟ ಆಗುತ್ತೆ ಹಂಗೆ.
ಟ್ಯಾಲೆಂಟ್.
ಬನ್ನಿ, ಇವ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ.
ನಮ್ಮ ಹರಿ ಮಾತಾಡ್ತಾಯಿಲ್ಲ ಯಾಕಮ್ಮ
ಹಂಗೇನಿಲ್ಲ.
ಬನ್ನಿ ಬನ್ನಿ ಬನ್ನಿ.
ನಾಚಿಕೆ ಸ್ವಭಾವನಾ?
ಹೊಸ ಫ್ರೆಂಡು, ಇವತ್ತು ನನಗೆ ಫ್ರೆಂಡ್ ಆಗಿದ್ದು.
ಹಾಂ,
ಹಾಂ,
ಹಾಂ, ಹೇಳಿ.
ಆಲ್ the best ಅಕ್ಕ, ಚೆನ್ನಾಗಿ ಮಾಡಿ. ನಿಮ್ಮ page ಅವ್ರ ಥರನೇ ಹೋಗಲಿ.
Thank you, thank you, thank you so much.
ನಾವೇ ಫಸ್ಟ್ ಸಬ್ಸ್ಕ್ರೈಬರ್ಸು.
ನಿಮ್ದೆಲ್ಲರದು ಸಪೋರ್ಟ್ ಇದ್ದರೆ ಖಂಡಿತ ನಮಗೆ.
ಆಲ್ the best, ಹಾಗೆ ಆಗುತ್ತೆ.
Thank you,
All the best ನಮ್ಮ ವ್ಯೂವರ್ಸ್ ಕಡೆಯಿಂದ, ನಮ್ಮ ಕಡೆಯಿಂದ.
thank you so much.
Good luck.
Thank you, bye bye.
Raghu ನಮ್ಮ ಮೇಲಿರೋ ಪ್ರೀತಿಗೆ ಲಾಸ್ಟ್ ಟೈಮ್ ಬರ್ತಡೇ ಆಗಿತ್ತು ಹದಿಮೂರನೇ ತಾರೀಕು, ಅದಕ್ಕೋಸ್ಕರ ರಘು ಮತ್ತು ಇವರೆಲ್ಲ ಸೇರಿ ನನಗೆ ಕೇಕ್ ಕಟ್ಟಿಂಗ್ ಸರ್ಪ್ರೈಸಾಗಿ ಮಾಡ್ತಾಯಿದ್ದಾರೆ.
ನನ್ನ ಹಿಂದೆ ಒಂದು ಶಕ್ತಿ ಐತೆ, ಅದು ಮಾಡ್ಸಿರೋದು ಇದನ್ನೆಲ್ಲ. ಆ ಶಕ್ತಿ ಸ್ವಲ್ಪ ದಿನ ಆಮೇಲೆ ಗೊತ್ತಾಗ್ತೈತೆ.
Thank you so much ಎಲ್ರಿಗೂ.
ಹ್ಞೂ
Nice biscuit cake. Happy birthday Hemanth Shetty ಅಂತಿದ್ದೀರಾ. Thank you so much ಎಲ್ರಿಗೂ.
ಮತ್ತೆ ಬ್ಲಾಸ್ಟರ್ಸ್ ಎಲ್ಲ ತೊಗೊಂಬೋಣ ಅನ್ಕೊಂಡ್ರು.
<laughs> ಬ್ಯಾ
ಲಾಸ್ಟ್ ಟೈಮ್ ಏನು ಮಾಡಿದ್ರು ಗೊತ್ತಾ? ಯಾವುದೋ ವೀಡಿಯೋ ಹಿಂಗೆ ಹಾಕಿದ್ದಾರೆ, ಏನದು ಪರಿಸರನೆಲ್ಲ ಹಾಳು ಮಾಡ್ತಾ ಇದ್ದೀರಾ ಹಂಗೆ ಅಂತ ಕಾಮೆಂಟ್ ಮಾಡಿದ್ರು.
ಹಾಂ
ಅದಕ್ಕೆ ಬೇಡ, ನಾವು ಪರಿಸರ ಪ್ರೇಮಿಗಳು.
ಹೌದು, ಇಂಥ ಜಾಗಕ್ಕೆ ಬಂದ ಮೇಲೆ ಹಾಳು ಮಾಡಬಾರ್ದು.
ಪರಿಸರ
ಆಲ್ರೆಡಿ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಬಿಟ್ಟವ್ರು ಇಲ್ಲಿ.
ಉಲ್ಟಾ ಹ್ಞೂ ಹೋಯ್ತು ಮಚ್ಚ ಅಂತಲ್ಲ ಇಲ್ಲೇ.
<laughs> ಗಾಯ್ಸ್ ಹೋಯ್ತು.
ಅದು ಬೇರೆ ಮ್ಯಾಚಸ್ ಒಂದೇ ಇರೋದು. ನೀನೇ ಅನ್ಸು, ನಾನು ವೀಡಿಯೋ ಮಾಡ್ತೀನಿ.
ನಂಗೆ ಅನ್ಸಾಗ ಅಂಟಲ್ಲ ಅನ್ಸುತ್ತೆ ಗಾಯ್ಸ್ ಇದು ಉಲ್ಟಾ ಕೇಕಿಗೆ ಅನ್ಸ್ಬಿಡು.
ಇಲ್ಲ ಅಂಟದೆ ಅಂಟದೆ ಕೊಡಿಲ್ ಮಚ್ಚ ಶಕ್ತಿ.
ನೋಡೋಣ.
ಹ್ಞೂ ಹ್ಞೂ ಏ ಜಾಸ್ತಿ ಆಗೋದಾಗಲೇ.
Thank you ಮಚ್ಚ. ವಾಪಸ್ ಕೊಟ್ಬಿಡ ಇದು. ಅಂಡರ್ ಕೊಟ್ಬಿಟ್ಟವ್ರೆ. ವಿಶ್ ಹ್ಯಾಪಿ ಬೇಡ ಬ್ರೋ, ನಮ್ಮ ಏರಿಯಾದವರು ಅಂತ ಇವಾಗ ಗೊತ್ತಾಯ್ತು. ಆ್ಯಕ್ಚುಲಿ ನಾವು ಹೊಸಬ್ರು ಏರಿಯಾಕ್ಕೆ, ನೀವೇ ಹೊಸಬ್ರು ಏರಿಯಾದಲ್ಲಿ.
ಸೊ ಎಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿದ್ರೆ ಖುಷಿ ಆಯಿತು. ಆಮೇಲೆ ಈಗ ಎಲ್ಲರೂ ಸ್ವೀಟ್ ಕಾರ್ನ್ ತಿಂತಾ ಇದ್ದಾರೆ. ಸೊ ಇವ್ರು ಹೊರಡ್ಬೇಕಂತೆ.
ಖಾಲಿ ಒಂದಿದೆ.
ಹೊರಡ್ತೀರಾ? ಮತ್ತೆ ಯಾವಾಗ ಸಿಗೋದು?
ಮತ್ತೆ ನೋಡೋಣ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಪ್ಲ್ಯಾನ್ ಮಾಡೋಣ.
ಇನ್ನೇನು ಮತ್ತೆ ಇನ್ನೆಲ್ಲ ನಾಳೆಯಿಂದ ಸ್ಟಾರ್ಟ್ ಯೂಟ್ಯೂಬ್ ಇರೋದು.
ಹಾಂ,
ಸ್ಟಾರ್ಟ್ ಮಾಡು. ಆಲ್ the best, ಓಕೆನಾ?
thank you.
Bye bye.
Support ಮಾಡಿ, ಈ ವಿಡಿಯೋಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡ್ತಾರೆ. ಹ್ಞೂ ಬಾಯ್ ಬಾಯ್ ಬ್ರೋ. ಕುಡೀರಿ ಕುಡೀರಿ ನೀರು.
ಸಿಗೋಣ ಮತ್ತೆ.
ಸರಿ. ಹ್ಞೂ ಹೊಸ ಓಡಾ ರೆಡಿನಾ? ಓಕೆ ಗಾಯ್ಸ್, ದರ್ಶನ ಎಲ್ಲ ಆಯಿತು. ಹಂಗೆ ಸರ್ಪ್ರೈಸಾಗಿ ಕೇಕ್ ಎಲ್ಲ ಕಟ್ ಮಾಡ್ತಾರೆ, ಖುಷಿ ಆಯಿತು. ಸೊ ಇವಾಗ ಇನ್ನೇನು ಮಳೆ ಬರೋ ಥರ ಐತೆ, ಆವಾಗಿಂದ ಐತೆ ಬಟ್ ಬರ್ತಾ ಇಲ್ಲ. ಸೊ ಈಗ ನಾವು ಹೊರಡ್ತೀವಿ. ಟೈಮ್ ಇವಾಗ ನಾಲ್ಕು ಹೊತ್ತಾಯಿತು. ಸೊ ಬನ್ನಿ ಈಗ ಹೋಗೋಣ. ಗಾಯ್ಸ್, ಮೋಸ್ಟ್ಲಿ ಪ್ಲೇಯರ್ಸ್ ಎಲ್ಲ ಇದೇ ಹೋಟೆಲ್ ಸ್ಟೇ ಆಗಿರ್ಬೋದು ಅನ್ಸುತ್ತೆ. ನೋಡಿ ಎಲ್ಲರೂ ಕಾಯ್ತಾ ಇದ್ದಾರೆ. ಗಾಡಿ ಮೇ ಬಿ ಹಿಂದೆ ಬರ್ತಾ ಇರ್ಬೋದು ನೋಡಿ. ಚೆನ್ನೈದು ಟಿ ಶರ್ಟ್ ಎಲ್ಲ ಹಾಕೊಂಡು ಮೇ ಬಿ ಹಿಂದೆ ಬರ್ತಾ ಇರ್ಬೋದು. ಹಿಸ್ಟ್ರಿ ಕ್ರಿಯೇಟ್ ಆಗುತ್ತೆ ರಘು. ಇವತ್ತು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀರಿ.
ಪಕ್ಕ ಪಕ್ಕ ನೋ.
ನೀನು ಏನು ಚೆನ್ನೈನ ಎಲ್ಲೋ ಹಾಕಿದ್ಯಾ?
ಏಯ್ ಥು, ಇದೆಲ್ಲೋ ಅಲ್ಲ ಮಚ್ಚ, ಇದು ಡಾರ್ಕ್ ಅವರೆಲ್ಲ ಅಲ್ಲ, ಕರ್ನಾಟಕದಲ್ಲ, ಇಲ್ಲ ಕರ್ನಾಟಕದಲ್ಲ ನೋಡು.
ಇಲ್ಲಿ ಎಲ್ಲೋ ಅಲ್ಲಿ ರೆಡ್ಡು ಕರ್ನಾಟಕದೆಲ್ಲ ಮೋಸ್ಟ್ಲಿ ಪ್ಲೇಯರ್ಸ್ ಹಿಂಗೆ ಬರ್ತಿರ್ಬೋದು.
ಕರ್ ಬೊಟ್ಟೆಲ್ಲ ಎಷ್ಟು ಬೊಟ್ಟು ನೋಡಿ ಇಟ್ಟಿರೋದಿಲ್ಲ.
ದೇವ್ರ ಆರ್ ಸಿ ಬಿ ಹೆಸರಲ್ಲಿ ಮೂರು ಮೂರು ಬಟ್ಟಿಕೊಂಡು ಇವತ್ತೇನೇ ಆಗಲಿ ಗಾಯ್ಸ್, ದೇವಸ್ಥಾನಕ್ಕೆ ಹೋಗಿದ್ದೀವಿ, ದೇವ್ರನ್ನ ಕೇಳ್ಕೊಂಡಿದ್ದೀವಿ, ಗೆಲ್ಲೋದಷ್ಟೇ ಅಷ್ಟೇ.
ಹ್ಞೂ ಜೈ ಆರ್ ಸಿ ಬಿ.
ಓಕೆ ಗೈಸ್, ಇವಾಗ ಆನ್ the way ಬರ್ತಾಯಿದ್ರಿ. ಟೈಮ್ ಈಗ ಐದೂವರೆನಾ ನಾಲ್ಕೂವರೆನಾ?
ಐದೂವರೆ.
ಟೈಮ್ ಈಗ ಐದೂವರೆ. ಒನ್ ಟೈಮ್ ಈ ವಾಚಲ್ಲಿ ಕರೆಕ್ಟಾಗಿ ಟೈಮ್ ನೋಡಿ ಗೊತ್ತಾಗಲ್ಲ, ಮುಳ್ಳೈತೆ. ಸೊ ಟೈಮ್ ಐದೂವರೆ. ಈಗ ಊಟ ಮಾಡಿರಲಿಲ್ಲ, ಸೊ ಅದಕ್ಕೆ ಇಲ್ಲೊಂದು ಏನಾರು ಊಟ ಮಾಡ್ಕೊಂಡು ಹೋಗೋಣ ಅಂತ. ಆವಾಗಲೇ ರಘು ಏನೋ ಹೇಳ್ದೆ ಆರ್ ಸಿ ಬಿ ಬಗ್ಗೆ, ಏನು ರಘು ಹದಿನೆಂಟು ಹದಿನೆಂಟು ಅಂತ?
ಹ್ಞೂ, ಎಲ್ಲ ಮರ್ತೋಗ್ಬಿಟ್ಟು.
ನಾನೇ ಹೇಳ್ತೀನಿ, ಇವತ್ತು ಡೇಟು ಹದಿನೆಂಟು. ಆರ್ ಸಿ ಬಿ ಗೆಲ್ಲಬೇಕಾಗಿರೋದು ಹದಿನೆಂಟು ರನ್ನಿಂದ, ಚೇಸ್ ಮಾಡಿದ್ರೆ ಹೊಡಿಬೇಕಾಗಿರೋದು ಹದಿನೆಂಟು ಓವರಿಂದ. ಸೊ ಹದಿನೆಂಟನೇ ಒಂದು ನಂಟು ಆರ್ ಸಿ ಬಿ ಅವ್ರದ್ದು, ನಮ್ಮದು ನೆಂಟು.
ನಮ್ಮ ಆರ್ ಸಿ ಬಿದು ಜೆರ್ಸಿ ನಂಬರ್ ಹದಿನೆಂಟು, ವಿರಾಟ್ ಕೊಹ್ಲಿ.
ಕೊಹ್ಲಿದು ಹದಿನೆಂಟು. ಇವತ್ತು ಅವರೇ ಹೊಡೆಯೋದು. ಎಲ್ಲ ಎಲ್ಲ ನಮ್ಮ ಕಡೆನೇ ಹಾಕಿ ಬಂದೈತೆ, ಮಳೆನೂ ಬಂದಿಲ್ಲ ಇನ್ನೂ.
ಹ್ಞೂ,
ಸೊ ಒಳ್ಳೇದಾಗುತ್ತೆ, ಬನ್ನಿ. ಓಕೆ ಗೈಸ್, ಇಬ್ಬರು ವೆಜ್ ಫ್ರೈಡ್ ರೈಸ್ ತೊಗೊಂಡಿದ್ವಿ, ಲೈಕ್ ಪನ್ನೀರ್ ಫ್ರೈಡ್ ರೈಸು. ಪರೋಟಲ್ಲಿ ಆರ್ಡರ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ. ಸೊ ಹೊಟ್ಟೆ ಹಸಿ ತಡೆಯೋಕ್ಕಾಗ್ತಿಲ್ಲ ಅಂದ್ಬಿಟ್ಟು ತಿಂತಾಯಿದ್ದೀವಿ. ಸೊ ಅದೆಲ್ಲ ಬರುತ್ತೆ, ನಾನು ತಿನ್ಬಿಟ್ಟು ನಾನು ಸಿಗ್ತೀನಿ. Bye bye. Okay guys, finally ಮನೆ ಹತ್ರ ಬಂದಿದ್ದೀವಿ. ಇವಾಗ ಟಾಸ್ ಬಂದುಬಿಟ್ಟು ಚೆನ್ನೈ ಸೂಪರ್ ಕಿಂಗ್ಸ್ ಅವ್ರು ಗೆದ್ಬಿಟ್ಟವ್ರೆ. ನಮ್ಮದು ಪ್ಲ್ಯಾನ್ ಇದ್ದಿದ್ದು ಆರ್ ಸಿ ಬಿ ಚೇಂಜ್ ಮಾಡಲಿ ಅಂತ. ಸೊ ಫಸ್ಟು ಪ್ಲ್ಯಾನೇ ಉಲ್ಟಾ ಪಲ್ಟಾಗಿದೆ. ಏನು ಹೇಳ್ತೀರಾ ಇದ್ರ ಬಗ್ಗೆ?
ಉಲ್ಟಾ ಪಲ್ಟಾ ಅಲ್ಲ ಮಚ್ಚ, ಮುನ್ನೂರು ಹೊಡೆಯೋಕೆ ಪ್ಲ್ಯಾನ್ ಇವಾಗ. ಮುನ್ನೂರು ಹೊಡೆದಾಕ್ತಮ್ಮ ಇವಾಗ.
ಓ ಓ ಅದೊಂದು ಪ್ಲ್ಯಾನ್ ಐತಲ್ಲ ನಮ್ಮದು, ಮುನ್ನೂರು ಹೊಡಿತೀವಿ ನಾವು.
ಹೌದು ಹೌದು ಹೌದು. ಹ್ಞೂ
ಸೊ ನೋ ಮುನ್ನೂರು ಹೊಡೆದು ನೂರೈವತ್ತು ಕಾಲ್ಔಟ್ ಮಾಡಿ ನೂರೈವತ್ತು ರನ್ನಿಂದ ಗೆಲ್ಲೋ ಪ್ಲ್ಯಾನು.
ಹ್ಞೂ
ಓಕೆನಾ? ಓಕೆ ಗೈಸ್, ಇನ್ನೇ ಆಲ್ಮೋಸ್ಟ್ ಮನೆ ಹತ್ರ ಬಂದ್ರಿ. ನೋಡಿದ್ರಲ್ಲ ಬೆಳಗ್ಗೆಯಿಂದ ಏನೇನಾಯಿತು, ಹೆಂಗಿತ್ತು ವ್ಲಾಗ್ ಅಂತ ಕಮೆಂಟ್ ಮಾಡಿ.
ಮತ್ತೆ ದೇವಸ್ಥಾನ ತೋರಿಸ್ಬಿಡು ಒಂದೇ ಒಂದು ಸತಿ ಲಾಸ್ಟ್ ಹೋಗಿ.
ಆ್ಯಂಡ್ ನೋಡಿ, ಇದು ದೇವಸ್ಥಾನ ಎಷ್ಟು ಸೂಪರ್ ಆಗಿದೆ, ರೀಸೆಂಟಾಗಿ ಓಪನ್ ಆಗಿರೋದು ಮಂಜುನಾಥ ಸ್ವಾಮಿ ದೇವಾಲಯ, ಸಕ್ಕತ್ತಾಗಿದೆ. ಒಂದ್ಸರಿ ನೀವು ವಿಸಿಟ್ ಮಾಡಿಲ್ಲ, ಒಂದ್ಸಲಿ ಹೋಗ್ಬೇಕು, ಚೆನ್ನಾಗಿದೆ, ಸೂಪರಾಗಿ ಕಟ್ಟಿದ್ದಾರೆ. ಓಕೆ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಓಕೆ ಗ್ಲಾ ಓಕೆ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ bye Raghu.
Bye bye bye.
Okay guys, bye bye. Match ನೋಡಬೇಕು, ನಾಳೆ ಸಿಗ್ತೀನಿ. ಟಾಟಾ.